ರಾಜ್ಯದಲ್ಲಿ idli ತಯಾರಿಕೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ. ಹೀಗಾಗಿ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಲಾಗಿದೆ. ಆದ್ರೆ ಕೆಲವೊಂದಿಷ್ಟು ಮಳಿಗೆಗಳಲ್ಲಿ ಇವತ್ತಿಗೂ ಕೂಡ ಸುರಕ್ಷಿತವಾಗಿ ಬಾಳೆ ಎಲೆಯನ್ನ ಬಳಸೋ ಮೂಲಕ idli ತಯಾರಿಕೆಯನ್ನ ಮಾಡ್ಲಾಗ್ತಾ ಇದೆ. ಸೊ ನಾವಿವಾಗ ಆ, ಶೇಷಾದ್ರಿಪುರಂ ಅಂದ್ರೆ ಸಿ ಎಂ ಮನೆ ಏನಿದೆ ಆ ಒಂದು ಭಾಗದಲ್ಲಿ, ಅವರ ಕಚೇರಿ ಭಾಗದಲ್ಲಿದ್ದೀವಿ. ಸೊ ಇಲ್ಲಿ ಮಾರ ಮಾರಾಟ ಮಾಡುವಂತಹ ಒಬ್ರು ವ್ಯಾಪಾರಿ ಇದ್ದಾರೆ. ಕಳೆದ ಹಲವು ವರ್ಷಗಳಿಂದ ಆ, ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್, idli ಬಳಕೆ ಮಾಡ್ಬೇಕಾದ್ರೆ ಕೆಲವರು ಮುಂಚೆ ಬಟ್ಟೆಯನ್ನ ಬಳಸ್ತಾ ಇದ್ರು, ಈಗ ಅದನ್ನ ಪ್ಲಾಸ್ಟಿಕ್ ಬಳಸ್ತಾರೆ. ಇದರಿಂದ ಕ್ಯಾನ್ಸರ್ ಕಾರಕ ಅಂತ ಒಂದು ವಿಚಾರ ಆಯ್ತು. ನಿಮ್ಮ ಮಳಿಗೆಯಲ್ಲಿ ಯಾವ ರೀತಿ ಬಳಸ್ತೀರಾ ಸರ್? ಎಷ್ಟು ಸುರಕ್ಷತೆಗೆ ಆದ್ಯತೆ ಕೊಡ್ತೀರಾ ಅಂತ?
ನೋಡಿ ಮೇಡಮ್, ಪ್ಲಾಸ್ಟಿಕ್ ಅಂತೂ ಯೂಸ್ ಮಾಡಲ್ಲ. ಬಟ್ಟೆ ಯೂಸ್ ಮಾಡಿದ್ರೆ ಒಗೆಯೋರು ಇವಾಗ ಯಾರೂ ಸಿಕ್ಕಲ್ಲ. ಹಾಗಾಗಿ ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ತೀವಿ. ಪ್ರತಿ ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡಿದ್ರೆ ಸಾಕು. ಅದಕ್ಕೆ ಬೆಳಗ್ಗೆ ಒಂದು ಟೈಮು ಆಯಿಲ್ ಹಾಕ್ಬಿಟ್ಬಿಟ್ರೆ ನೀವು ಇಡೀ ದಿನ ನೀವು idli ಹಾಕ್ಕೊಂಡು ಹೋಗ್ತಾ ಇರ್ಬೋದು. ಎಂಡ್ ಟೈಮಲ್ಲಿ ನೀವು ತೊಳ್ಕೊಂಡ್ರೆ ಸಾಕು. ಬಟ್ ಏನಂದರೆ ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ ನಮಗೂ ಕಷ್ಟ, ಮತ್ತು ಅದು ಯಾರೂ ಇಷ್ಟನೂ ಪಡಲ್ಲ, ಜನಗಳು ಲೈಕ್ ಮಾಡಲ್ಲ. ಯಾರೇ ಆದ್ರೂ ಇವಾಗ ಬೆಳಗ್ಗೆ ಎದ್ದು ನಾಷ್ಟ ಮಾಡ್ಬೇಕಾದ್ರೆ ಯಾರು ಪ್ಲಾಸ್ಟಿಕ್ ತಿಂದ್ಬಿಟ್ಟು ನಾವು ಹೊಟ್ಟೆ ಹಾಳು ಮಾಡ್ಕೋಬೇಕಂತ ಬರಲ್ಲ. ಆಮೇಲೆ ನಾವು ನಂಬ್ಕೊಂಡು ಬರೋದ್ರಿಂದ ನಾವು ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ತೀವಿ. ಪ್ಲಾಸ್ಟಿಕ್ ಯೂಸ್
ಕೆಲವು ಕೆಲವು ಕಡೆಗಳಲ್ಲಿ ಪ್ಲಾಸ್ಟಿಕ್ ಬಳಸ್ತಾರೆ, ಅಂತವ್ರಿಗೆ ನೀವೇನ್ ಕಿವಿ ಮಾತು ಹೇಳ್ತೀರಾ? ಏನ್ ಸಲಹೆ ಕೊಡ್ತೀರಾ?
ಏನಿಲ್ಲ ಮೇಡಮ್, ಇವಾಗ ಪ್ಲಾಸ್ಟಿಕ್ ಯೂಸ್ ಮಾಡ್ರೆ ಅವ್ರಿಗೇನಾದ್ರು ತೊಳೆಯೋದು ಕಮ್ಮಿ ಆಗತ್ತೆ ಅಂತ ಮಾಡ್ತಾರೆ. ಅದ್ರ ಬದಲು ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ರೆ ಓಕೆ. ಅದು ಮಾಮೂಲಿ ಪ್ಲೇಟ್ ಆದರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಬೀಳುತ್ತೆ. ಇದು ಒಂದು ಅದಕ್ಕಿಂತ ಒಂದು ನೂರು ನೂರೈವತ್ತು ಇನ್ನೂರು ರೂಪಾಯಿ ಜಾಸ್ತಿ ಆಗ್ಬೋದು. ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡಬೇಕಾಗತ್ತೆ. ಯಾವಾಗ ಡೈಲಿ ವ್ಯಾಪಾರ ಮಾಡ್ತೀವಿ ಅಂದಮೇಲೆ ಅದು ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ಕೋತೀನಿ.
ಆ, ಮುಂಚೆ ಬಟ್ಟೆನ ಬಳಸ್ತಾ ಇದ್ರು, ಈಗ ಯಾಕೆ ಬಳಸೋದಿಲ್ಲ ಅಂತ ಹೇಳಿ?
ನಾನ್ ಮೇಡಮ್, ಬಟ್ಟೆ ಪ್ರತಿ ಸರಿನೂ ಬಳಸೋದ್ರಲ್ಲಿ ಈಸಿನೇ. ಬಟ್ ಏನಂದರೆ idli ಚೆನ್ನಾಗಿ ಬರುತ್ತೆ, ಎಲ್ಲ ಚೆನ್ನಾಗಿ ಇಷ್ಟನೂ ಆಗುತ್ತೆ. ಬಟ್ ಒಗೆಯೋರು ಯಾರು ಸಿಗಲ್ಲ ಇವಾಗೆಲ್ಲ. ಯಾರು ಪಟ್ ಅಂತ ಬಟ್ ಇವಾಗ ಒಂದು ಸೆಟ್ ಹಾಕಿದಾಗ ಇನ್ನೊಂದು ಸೆಟ್ idli ಹಾಕ್ಬೇಕಂದ್ರೆ ನಾವು ಬಟ್ಟೆ ಒಗಿಬೇಕಾಗತ್ತೆ, ಪ್ರತಿ ಸರಿ ಒಗಿಬೇಕಾಗತ್ತೆ.
ಪ್ರತಿ ಸತಿ ಒಗ್ದು ಹಾಕ್ಬೇಕು.
ಅದು ಒಗೆಯೋಕ್ಕಾಗಲ್ಲ ಪ್ರತಿ ಸರಿನೂ. ಯಾವಾಗ ಒಗೆಯೋರು ಯಾರು ಲೇಬರ್ಗಳು ಸಿಗೋದಿಲ್ಲ. ಹಾಗಾಗಿ ಪ್ಲೇ ಎಲ್ಲರೂ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. But non stick plate easy ಅಂತ ಅಂದ್ಬಿಟ್ಟು ನಮಗೂ ಯಾರೋ ಹೇಳಿದ್ಮೇಲೆ ನಾವು ಪ್ಲಾಸ್ಟಿಕ್ ನಾಲ್ಕು ವರ್ಷ ಆಯಿತು ನಾನ್ ಸ್ಟಿಕ್ ಪ್ಲೇಟ್ ಪ್ರತಿ ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡ್ತೀವಿ ಪ್ಲೇಟ್ಸು. ಹಾಗಾಗಿ ಏನು ತೊಂದರೆ ಬರೋಲ್ಲ. ನಾವು ಬೆಳಗ್ಗೆ ಒನ್ ಟೈಮ್ ಮಾತ್ರ ಆಯಿಲ್ ಹಾಕಬೇಕು, ಇಡೀ ದಿನ ಈಸಿ. ಪ್ಲಾಸ್ಟಿಕ್ ಅಷ್ಟೆ.
ಸೊ ತಟ್ಟೆ ಕೊಡ್ಬೇಕಾದ್ರೆ ಬಾಳೆ ಎಲೆ.
ಬಾಳೆ ಎಲೆ, ಯಾಕಂದರೆ ನಾವು ಏನೇ ತೊಳೆದ್ರು ಏನೇ ಕ್ಲೀನ್ ಮಾಡಿದ್ರು ಬಾಳೆ ಎಲೆಯಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಮತ್ತು ಬೇಗ ಜೀರ್ಣ ಆಗುತ್ತೆ ಅಂತ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಬಾಳೆ ಎಲೆ ಯೂಸ್ ಮಾಡ್ತೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಹೇಶ್ ಅಂದ್ಬಿಟ್ಟು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಮೇಡಮ್, ಐದು ವರ್ಷ ಆಯಿತು.
ಸೊ ಮಹೇಶ್ ಅವ್ರು ಹೇಳಿದ್ರು, ಮುಂಚೆ ಎಲ್ಲ ಆ, ಈ ಬಟ್ಟೆನ ಬಳಕೆ ಮಾಡಿ ಇಡ್ಲಿಯನ್ನ ತಯಾರು ಮಾಡ್ತಾ ಇದ್ವಿ. ಆದ್ರೆ ಪ್ರತಿ ಸತಿ ಬಟ್ಟೆನ ಒಗಿ ಹೋಗಬೇಕಾಗುತ್ತೆ, ಇದಕ್ಕೆ ಜನ ಸಿಗೋದಿಲ್ಲ. ಹೀಗಾಗಿ ನಾನ್ ಸ್ಟಿಕ್ idli ಅನ್ನ ಟ್ರೇನ ಬಳಸ್ತಾ ಇದೀವಿ. ಪ್ರತಿ ಆರು ತಿಂಗಳಿಗೆ ಒಂದ್ಸತಿ ಚೇಂಜ್ ಮಾಡಬೇಕಾಗುತ್ತೆ. ಗ್ರಾಹಕರ ಆರೋಗ್ಯ ದೃಷ್ಟಿಯಿಂದ ಏನೆಲ್ಲ ಕೆಲಸಗಳನ್ನ ಮಾಡಬೇಕು ಅದನ್ನ ನಾವು ಮಾಡ್ತಾ ಇದೀವಿ ಅನ್ನೋ ಒಂದು ವಿಚಾರವನ್ನ ಹಂಚ್ಕೊಂಡಿದ್ದಾರೆ. ಜೊತೆಗೆ ಯಾರೆಲ್ಲ ಪ್ಲಾಸ್ಟಿಕ್ ಬಳಕೆಯನ್ನ ಮಾಡ್ತಾ ಇದ್ದಾರೆ, ದಯವಿಟ್ಟು ಗ್ರಾಹಕರ ಆರೋಗ್ಯ ದೃಷ್ಟಿಯಿಂದ ಅದಕ್ಕೆ ಕಡಿವಾಣ ಹಾಕಬೇಕು ಅನ್ನೋ ಒಂದು ಸಲಹೆಯನ್ನ ಕೂಡ ಕೊಟ್ಟಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಬಿಡದಿ ಜೊತೆ ದೀಪ್ತಿ ತುಳ್ಪಡಿ, Republic Kannada, ಬೆಂಗಳೂರು. ರಾಜ್ಯದಲ್ಲಿ idli ತಯಾರಿಕೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ. ಹೀಗಾಗಿ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಲಾಗಿದೆ. ಆದ್ರೆ ಕೆಲವೊಂದಿಷ್ಟು ಮಳಿಗೆಗಳಲ್ಲಿ ಇವತ್ತಿಗೂ ಕೂಡ ಸುರಕ್ಷಿತವಾಗಿ ಬಾಳೆ ಎಲೆಯನ್ನ ಬಳಸೋ ಮೂಲಕ idli ತಯಾರಿಕೆಯನ್ನ ಮಾಡ್ಲಾಗ್ತಾ ಇದೆ. ಸೊ ನಾವಿವಾಗ ಶೇಷಾದ್ರಿಪುರಂ ಅಂದ್ರೆ ಸಿ ಎಂ ಮನೆ ಏನಿದೆ ಆ ಒಂದು ಭಾಗದಲ್ಲಿ, ಅವರ ಕಚೇರಿ ಭಾಗದಲ್ಲಿದ್ದೀವಿ. ಸೊ ಇಲ್ಲಿ ಮಾರ ಮಾರಾಟ ಮಾಡುವಂತಹ ಒಬ್ರು ವ್ಯಾಪಾರಿ ಇದ್ದಾರೆ. ಕಳೆದ ಹಲವು ವರ್ಷಗಳಿಂದ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್, idli ಬಳಕೆ ಮಾಡ್ಬೇಕಾದ್ರೆ ಕೆಲವರು ಮುಂಚೆ ಬಟ್ಟೆಯನ್ನ ಬಳಸ್ತಾ ಇದ್ರು, ಈಗ ಅದನ್ನ ಪ್ಲಾಸ್ಟಿಕ್ ಬಳಸ್ತಾರೆ. ಇದರಿಂದ ಕ್ಯಾನ್ಸರ್ ಕಾರಕ ಅಂತ ಒಂದು ವಿಚಾರ ಆಯ್ತು. ನಿಮ್ಮ ಮಳಿಗೆಯಲ್ಲಿ ಯಾವ ರೀತಿ ಬಳಸ್ತೀರಾ ಸರ್? ಎಷ್ಟು ಸುರಕ್ಷತೆಗೆ ಆದ್ಯತೆ ಕೊಡ್ತೀರಾ ಅಂತ?
ನೋಡಿ ಮೇಡಮ್, ಪ್ಲಾಸ್ಟಿಕ್ ಅಂತೂ ಯೂಸ್ ಮಾಡಲ್ಲ. ಬಟ್ಟೆ ಯೂಸ್ ಮಾಡಿದ್ರೆ ಒಗೆಯೋರು ಇವಾಗ ಯಾರೂ ಸಿಕ್ಕಲ್ಲ. ಹಾಗಾಗಿ ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ತೀವಿ. ಪ್ರತಿ ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡಿದ್ರೆ ಸಾಕು. ಅದಕ್ಕೆ ಬೆಳಗ್ಗೆ ಒಂದು ಟೈಮು ಆಯಿಲ್ ಹಾಕ್ಬಿಟ್ಬಿಟ್ರೆ ನೀವು ಇಡೀ ದಿನ ನೀವು idli ಹಾಕ್ಕೊಂಡು ಹೋಗ್ತಾ ಇರ್ಬೋದು. ಇನ್ ಟೈಮಲ್ಲಿ ನೀವು ತೊಳ್ಕೊಂಡ್ರೆ ಸಾಕು. ಬಟ್ ಏನಂದರೆ ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ ನಮಗೂ ಕಷ್ಟ, ಮತ್ತು ಅದು ಯಾರೂ ಇಷ್ಟನೂ ಪಡಲ್ಲ, ಜನಗಳು ಲೈಕ್ ಮಾಡಲ್ಲ. ಯಾರೇ ಆದ್ರೂ ಇವಾಗ ಬೆಳಗ್ಗೆ ಎದ್ದು ನಾಷ್ಟ ಮಾಡ್ಬೇಕಾದ್ರೆ ಯಾರು ಪ್ಲಾಸ್ಟಿಕ್ ತಿಂದ್ಬಿಟ್ಟು ನಾವು ಹೊಟ್ಟೆ ಹಾಳು ಮಾಡ್ಕೋಬೇಕಂತ ಬರಲ್ಲ. ಆಮೇಲೆ ನಾವು ನಂಬ್ಕೊಂಡು ಬರೋದ್ರಿಂದ ನಾವು ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ತೀವಿ. ಪ್ಲಾಸ್ಟಿಕ್ ಯೂಸ್
ಕೆಲವು ಕೆಲವು ಕಡೆಗಳಲ್ಲಿ ಪ್ಲಾಸ್ಟಿಕ್ ಬಳಸ್ತಾರೆ, ಅಂತವ್ರಿಗೆ ನೀವೇನ್ ಕಿವಿ ಮಾತು ಹೇಳ್ತೀರಾ? ಏನ್ ಸಲಹೆ ಕೊಡ್ತೀರಾ?
ಏನಿಲ್ಲ ಮೇಡಮ್, ಇವಾಗ ಪ್ಲಾಸ್ಟಿಕ್ ಯೂಸ್ ಮಾಡ್ರೆ ಅವ್ರಿಗೇನಾದ್ರು ತೊಳೆಯೋದು ಕಮ್ಮಿ ಆಗತ್ತೆ ಅಂತ ಮಾಡ್ತಾರೆ. ಅದ್ರ ಬದಲು ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ರೆ ಓಕೆ. ಅದು ಮಾಮೂಲಿ ಪ್ಲೇಟ್ ಆದರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಬೀಳುತ್ತೆ. ಇದು ಒಂದು ಅದಕ್ಕಿಂತ ಒಂದು ನೂರು ನೂರೈವತ್ತು ಇನ್ನೂರು ರೂಪಾಯಿ ಜಾಸ್ತಿ ಆಗ್ಬೋದು. ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡಬೇಕಾಗತ್ತೆ. ಯಾವಾಗ ಡೈಲಿ ವ್ಯಾಪಾರ ಮಾಡ್ತೀವಿ ಅಂದಮೇಲೆ ಅದು ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ಕೋತೀನಿ. ನಾನ್
ಮುಂಚೆ ಬಟ್ಟೆನ ಬಳಸ್ತಾ ಇದ್ರು, ಈಗ ಯಾಕೆ ಬಳಸೋದಿಲ್ಲ ಅಂತ ಹೇಳಿ?
ಮೇಡಮ್, ಬಟ್ಟೆ ಪ್ರತಿ ಸರಿನೂ ಬಳಸೋದ್ರಲ್ಲಿ ಈಜಿನೇ. ಬಟ್ ಏನಂದರೆ idli ಚೆನ್ನಾಗಿ ಬರುತ್ತೆ, ಎಲ್ಲ ಚೆನ್ನಾಗಿ ಇಷ್ಟನೂ ಆಗುತ್ತೆ. ಬಟ್ ಒಗೆಯೋರು ಯಾರು ಸಿಗಲ್ಲ ಇವಾಗೆಲ್ಲ. ಯಾರು ಪಟ್ ಅಂತ ಬಟ್ ಇವಾಗ ಒಂದು ಸೆಟ್ ಹಾಕಿದಾಗ ಇನ್ನೊಂದು ಸೆಟ್ idli ಹಾಕ್ಬೇಕಂದ್ರೆ ನಾವು ಬಟ್ಟೆ ಒಗಿಬೇಕಾಗತ್ತೆ, ಪ್ರತಿ ಸರಿ ಒಗಿಬೇಕಾಗತ್ತೆ.
ಪ್ರತಿ ಸತಿ ಒಗ್ದು ಹಾಕ್ಬೇಕು.
ಅದು ಒಗೆಯೋಕ್ಕಾಗಲ್ಲ ಪ್ರತಿ ಸರಿನೂ. ಯಾವಾಗ ಒಗೆಯೋರು ಯಾರು ಲೇಬರ್ಗಳು ಸಿಗೋದಿಲ್ಲ. ಹಾಗಾಗಿ ಪ್ಲೇ ಎಲ್ಲರೂ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. But non stick plate easy ಅಂತ ಅಂದ್ಬಿಟ್ಟು ನಮಗೂ ಯಾರೋ ಹೇಳಿದ್ಮೇಲೆ ನಾವು ಪ್ಲಾಸ್ಟಿಕ್ ನಾಲ್ಕು ವರ್ಷ ಆಯಿತು ನಾನ್ ಸ್ಟಿಕ್ ಪ್ಲೇಟ್ ಪ್ರತಿ ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡ್ತೀವಿ ಪ್ಲೇಟ್ಸು. ಹಾಗಾಗಿ ಏನು ತೊಂದರೆ ಬರೋಲ್ಲ. ನಾವು ಬೆಳಗ್ಗೆ ಒನ್ ಟೈಮ್ ಮಾತ್ರ ಆಯಿಲ್ ಹಾಕಬೇಕು, ಇಡೀ ದಿನ ಈಸಿ. ಪ್ಲಾಸ್ಟಿಕ್ ಅಷ್ಟೆ.
ಸೊ ತಟ್ಟೆ ಕೊಡ್ಬೇಕಾದ್ರೆ ಬಾಳೆ ಎಲೆ.
ಬಾಳೆ ಎಲೆ, ಯಾಕಂದರೆ ನಾವೇನೇ ತೊಳೆದ್ರು ಏನೇ ಕ್ಲೀನ್ ಮಾಡಿದ್ರು ಬಾಳೆ ಎಲೆಯಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಮತ್ತು ಬೇಗ ಜೀರ್ಣ ಆಗುತ್ತೆ ಅಂತ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಬಾಳೆ ಎಲೆ ಯೂಸ್ ಮಾಡ್ತೀವಿ.
ನಿಮ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಹೇಶ್ ಅಂದ್ಬಿಟ್ಟು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಮೇಡಮ್, ಐದು ವರ್ಷ ಆಯಿತು.
ಸೊ ಮಹೇಶ್ ಅವ್ರು ಹೇಳಿದ್ರು, ಮುಂಚೆ ಎಲ್ಲ ಈ ಬಟ್ಟೆನ ಬಳಕೆ ಮಾಡಿ ಇಡ್ಲಿಯನ್ನ ತಯಾರು ಮಾಡ್ತಾ ಇದ್ವಿ. ಆದ್ರೆ ಪ್ರತಿ ಸತಿ ಬಟ್ಟೆನ ಒಗಿ ಹೋಗಬೇಕಾಗುತ್ತೆ, ಇದಕ್ಕೆ ಜನ ಸಿಗೋದಿಲ್ಲ. ಹೀಗಾಗಿ ನಾನ್ ಸ್ಟಿಕ್ idli ಅನ್ನ ಟ್ರೇನ ಬಳಸ್ತಾ ಇದೀವಿ. ಪ್ರತಿ ಆರು ತಿಂಗಳಿಗೆ ಒಂದ್ಸತಿ ಚೇಂಜ್ ಮಾಡಬೇಕಾಗುತ್ತೆ. ಗ್ರಾಹಕರ ಆರೋಗ್ಯ ದೃಷ್ಟಿಯಿಂದ ಏನೆಲ್ಲ ಕೆಲಸಗಳನ್ನ ಮಾಡಬೇಕು ಅದನ್ನ ನಾವು ಮಾಡ್ತಾ ಇದೀವಿ ಅನ್ನೋ ಒಂದು ವಿಚಾರವನ್ನ ಹಂಚ್ಕೊಂಡಿದ್ದಾರೆ. ಜೊತೆಗೆ ಯಾರೆಲ್ಲ ಪ್ಲಾಸ್ಟಿಕ್ ಬಳಕೆಯನ್ನ ಮಾಡ್ತಾ ಇದ್ದಾರೆ, ದಯವಿಟ್ಟು ಗ್ರಾಹಕರ ಆರೋಗ್ಯ ದೃಷ್ಟಿಯಿಂದ ಅದಕ್ಕೆ ಕಡಿವಾಣ ಹಾಕಬೇಕು ಅನ್ನೋ ಒಂದು ಸಲಹೆಯನ್ನ ಕೂಡ ಕೊಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿಡದಿ ಜೊತೆ ದೀಪ್ತಿ ತುಳ್ಪಡಿ, Republic Kannada, ಬೆಂಗಳೂರು. ರಾಜ್ಯದಲ್ಲಿ idli ತಯಾರಿಕೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ, ಹೀಗಾಗಿ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಲಾಗಿದೆ. ಆದ್ರೆ ಕೆಲವೊಂದಿಷ್ಟು ಮಳಿಗೆಗಳಲ್ಲಿ ಇವತ್ತಿಗೂ ಕೂಡ ಸುರಕ್ಷಿತವಾಗಿ ಬಾಳೆ ಎಲೆಯನ್ನ ಬಳಸೋ ಮೂಲಕ idli ತಯಾರಿಕೆಯನ್ನ ಮಾಡ್ಲಾಗ್ತಾ ಇದೆ. ಸೊ ನಾವಿವಾಗ ಆ, ಶೇಷಾದ್ರಿಪುರಂ ಅಂದ್ರೆ ಸಿ ಎಂ ಮನೆ ಏನಿದೆ ಆ ಒಂದು ಭಾಗದಲ್ಲಿ, ಅವರ ಕಚೇರಿ ಭಾಗದಲ್ಲಿದ್ದೀವಿ. ಸೊ ಇಲ್ಲಿ ಮಾರ ಮಾರಾಟ ಮಾಡುವಂತಹ ಒಬ್ರು ವ್ಯಾಪಾರಿ ಇದ್ದಾರೆ. ಕಳೆದ ಹಲವು ವರ್ಷಗಳಿಂದ ಆ, ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್, idli ಬಳಕೆ ಮಾಡ್ಬೇಕಾದ್ರೆ ಕೆಲವರು ಮುಂಚೆ ಬಟ್ಟೆಯನ್ನ ಬಳಸ್ತಾ ಇದ್ರು, ಈಗ ಅದನ್ನ ಪ್ಲಾಸ್ಟಿಕ್ ಬಳಸ್ತಾರೆ. ಇದರಿಂದ ಕ್ಯಾನ್ಸರ್ ಕಾರಕ ಅಂತ ಒಂದು ವಿಚಾರ ಆಯ್ತು. ನಿಮ್ಮ ಮಳಿಗೆಯಲ್ಲಿ ಯಾವ ರೀತಿ ಬಳಸ್ತೀರಾ ಸರ್? ಎಷ್ಟು ಸುರಕ್ಷತೆಗೆ ಆದ್ಯತೆ ಕೊಡ್ತೀರಾ ಅಂತ?
ನೋಡಿ ಮೇಡಮ್, ಪ್ಲಾಸ್ಟಿಕ್ ಅಂತೂ ಯೂಸ್ ಮಾಡಲ್ಲ. ಬಟ್ಟೆ ಯೂಸ್ ಮಾಡಿದ್ರೆ ಒಗೆಯೋರು ಇವಾಗ ಯಾರೂ ಸಿಕ್ಕಲ್ಲ. ಹಾಗಾಗಿ ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ತೀವಿ. ಪ್ರತಿ ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡಿದ್ರೆ ಸಾಕು. ಅದಕ್ಕೆ ಬೆಳಗ್ಗೆ ಒಂದು ಟೈಮು ಆಯಿಲ್ ಹಾಕ್ಬಿಟ್ಬಿಟ್ರೆ ನೀವು ಇಡೀ ದಿನ ನೀವು idli ಹಾಕ್ಕೊಂಡು ಹೋಗ್ತಾ ಇರ್ಬೋದು. ಏನು ಟೈಮಲ್ಲಿ ನೀವು ತೊಳ್ಕೊಂಡ್ರೂ ಸಾಕು. ಬಟ್ ಏನಂದರೆ ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ ನಮಗೂ ಕಷ್ಟ, ಮತ್ತು ಅದು ಯಾರೂ ಇಷ್ಟನೂ ಪಡಲ್ಲ, ಜನಗಳು ಲೈಕ್ ಮಾಡಲ್ಲ. ಯಾರೇ ಆದ್ರೂ ಇವಾಗ ಬೆಳಗ್ಗೆ ಎದ್ದು ನಾಷ್ಟ ಮಾಡ್ಬೇಕಾದ್ರೆ ಯಾರು ಪ್ಲಾಸ್ಟಿಕ್ ತಿಂದ್ಬಿಟ್ಟು ನಾವು ಹೊಟ್ಟೆ ಹಾಳು ಮಾಡ್ಕೋಬೇಕಂತ ಬರಲ್ಲ. ಆಮೇಲೆ ನಾವು ನಂಬ್ಕೊಂಡು ಬರೋದ್ರಿಂದ ನಾವು ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ತೀವಿ. ಪ್ಲಾಸ್ಟಿಕ್ ಯೂಸ್
ಕೆಲವು ಕೆಲವು ಕಡೆಗಳಲ್ಲಿ ಪ್ಲಾಸ್ಟಿಕ್ ಬಳಸ್ತಾರೆ, ಅಂತವ್ರಿಗೆ ನೀವೇನ್ ಕಿವಿ ಮಾತು ಹೇಳ್ತೀರಾ? ಏನ್ ಸಲಹೆ ಕೊಡ್ತೀರಾ?
ಏನಿಲ್ಲ ಮೇಡಮ್, ಇವಾಗ ಪ್ಲಾಸ್ಟಿಕ್ ಯೂಸ್ ಮಾಡ್ರೆ ಅವ್ರಿಗೇನಾದ್ರು ತೊಳೆಯೋದು ಕಮ್ಮಿ ಆಗತ್ತೆ ಅಂತ ಮಾಡ್ತಾರೆ. ಅದ್ರ ಬದಲು ನಾನ್ ಸ್ಟಿಕ್ ಪ್ಲೇಟ್ ಯೂಸ್ ಮಾಡ್ರೆ ಓಕೆ. ಅದು ಮಾಮೂಲಿ ಪ್ಲೇಟ್ ಆದರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಬೀಳುತ್ತೆ. ಇದು ಒಂದು ಅದಕ್ಕಿಂತ ಒಂದು ನೂರು ನೂರೈವತ್ತು ಇನ್ನೂರು ರೂಪಾಯಿ ಜಾಸ್ತಿ ಆಗ್ಬೋದು. ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡಬೇಕಾಗತ್ತೆ. ಯಾವಾಗ ಡೈಲಿ ವ್ಯಾಪಾರ ಮಾಡ್ತೀವಿ ಅಂದಮೇಲೆ ಅದು ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ಕೋತೀನಿ.
ಆ, ಮುಂಚೆ ಬಟ್ಟೆನ ಬಳಸ್ತಾ ಇದ್ರು, ಈಗ ಯಾಕೆ ಬಳಸೋದಿಲ್ಲ ಅಂತ ಹೇಳಿ?
ನಾನ್ ಮೇಡಮ್, ಬಟ್ಟೆ ಪ್ರತಿ ಸರಿನೂ ಬಳಸೋದ್ರಲ್ಲಿ ಈಸಿನೇ. ಬಟ್ ಏನಂದರೆ idli ಚೆನ್ನಾಗಿ ಬರುತ್ತೆ, ಎಲ್ಲ ಚೆನ್ನಾಗಿ ಇಷ್ಟನೂ ಆಗುತ್ತೆ. ಬಟ್ ಒಗೆಯೋರು ಯಾರು ಸಿಗಲ್ಲ ಇವಾಗೆಲ್ಲ. ಯಾರು ಪಟ್ ಅಂತ ಬಟ್ ಇವಾಗ ಒಂದು ಸೆಟ್ ಹಾಕಿದಾಗ ಇನ್ನೊಂದು ಸೆಟ್ idli ಹಾಕ್ಬೇಕಂದ್ರೆ ನಾವು ಬಟ್ಟೆ ಒಗಿಬೇಕಾಗತ್ತೆ, ಪ್ರತಿ ಸರಿ ಒಗಿಬೇಕಾಗತ್ತೆ.
ಪ್ರತಿ ಸತಿ ಒಗ್ದು ಹಾಕ್ಬೇಕಾಗುತ್ತೆ.
ಅದು ಒಗೆಯೋಕ್ಕಾಗಲ್ಲ ಪ್ರತಿ ಸರಿನೂ. ಯಾವಾಗ ಒಗೆಯೋರು ಯಾರು ಲೇಬರ್ಗಳು ಸಿಗೋದಿಲ್ಲ. ಹಾಗಾಗಿ ಪ್ಲೇ ಎಲ್ಲರೂ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. But non stick plate easy ಅಂತ ಅಂದ್ಬಿಟ್ಟು ನಮಗೂ ಯಾರೋ ಹೇಳಿದ್ಮೇಲೆ ನಾವು ಪ್ಲಾಸ್ಟಿಕ್ ನಾಲ್ಕು ವರ್ಷ ಆಯಿತು ನಾನ್ ಸ್ಟಿಕ್ ಪ್ಲೇಟ್ ಪ್ರತಿ ಆರು ತಿಂಗ್ಳಿಗೆ ಒಂದ್ಸರಿ ಚೇಂಜ್ ಮಾಡ್ತೀವಿ ಪ್ಲೇಟ್ಸು. ಹಾಗಾಗಿ ಏನು ತೊಂದರೆ ಬರೋಲ್ಲ. ನಾವು ಬೆಳಗ್ಗೆ ಒನ್ ಟೈಮ್ ಮಾತ್ರ ಆಯಿಲ್ ಹಾಕಬೇಕು, ಇಡೀ ದಿನ ಈಸಿ. ಪ್ಲಾಸ್ಟಿಕ್ ಅಷ್ಟೆ.
ಸೊ ತಟ್ಟೆ ಕೊಡ್ಬೇಕಾದ್ರೆ ಬಾಳೆ ಎಲೆ.
ಬಾಳೆ ಎಲೆ, ಯಾಕಂದರೆ ನಾವೇನೇ ತೊಳೆದ್ರು ಏನೇ ಕ್ಲೀನ್ ಮಾಡಿದ್ರು ಬಾಳೆ ಎಲೆಯಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಮತ್ತು ಬೇಗ ಜೀರ್ಣ ಆಗುತ್ತೆ ಅಂತ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಬಾಳೆ ಎಲೆ ಯೂಸ್ ಮಾಡ್ತೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಹೇಶ್ ಅಂದ್ಬಿಟ್ಟು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಮೇಡಮ್, ಐದು ವರ್ಷ ಆಯಿತು.
ಸೊ ಮಹೇಶ್ ಅವ್ರು ಹೇಳಿದ್ರು, ಮುಂಚೆ ಎಲ್ಲ ಆ, ಈ ಬಟ್ಟೆನ ಬಳಕೆ ಮಾಡಿ ಇಡ್ಲಿಯನ್ನ ತಯಾರು ಮಾಡ್ತಾ ಇದ್ವಿ. ಆದ್ರೆ ಪ್ರತಿ ಸತಿ ಬಟ್ಟೆನ ಒಗೆಯೋಗಬೇಕಾಗುತ್ತೆ, ಇದಕ್ಕೆ ಜನ ಸಿಗೋದಿಲ್ಲ. ಹೀಗಾಗಿ ನಾನ್ ಸ್ಟಿಕ್ idli ಬ- ಆ, ಅನ್ನ ಟ್ರೇನ ಬಳಸ್ತಾ ಇದೀವಿ. ಪ್ರತಿ ಆರು ತಿಂಗಳಿಗೆ ಒಂದ್ಸತಿ ಚೇಂಜ್ ಮಾಡಬೇಕಾಗುತ್ತೆ. ಗ್ರಾಹಕರ ಆರೋಗ್ಯ ದೃಷ್ಟಿಯಿಂದ ಏನೆಲ್ಲ ಕೆಲಸಗಳನ್ನ ಮಾಡಬೇಕು ಅದನ್ನ ನಾವು ಮಾಡ್ತಾ ಇದೀವಿ ಅನ್ನೋ ಒಂದು ವಿಚಾರವನ್ನ ಹಂಚ್ಕೊಂಡಿದ್ದಾರೆ. ಜೊತೆಗೆ ಯಾರೆಲ್ಲ ಪ್ಲಾಸ್ಟಿಕ್ ಬಳಕೆಯನ್ನ ಮಾಡ್ತಾ ಇದ್ದಾರೆ, ದಯವಿಟ್ಟು ಆ, ಗ್ರಾಹಕರ ಆರೋಗ್ಯ ದೃಷ್ಟಿಯಿಂದ ಅದಕ್ಕೆ ಕಡಿವಾಣ ಹಾಕಬೇಕು ಅನ್ನೋ ಒಂದು ಸಲಹೆಯನ್ನ ಕೂಡ ಕೊಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿಡದಿ ಜೊತೆ ದೀಪ್ತಿ ತೋಳ್ಪಾಡಿ, Republic Kannada, ಬೆಂಗಳೂರು.